ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಭಗವಂತ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಹಾಗಿದ್ರೆ ನಿಮಗೆ ಈಕ್ವಲ್ ಪಾಸಿಬಿಲಿಟಿ ಇದೆ, ಎಲ್ಲರಿಗೂ ಸಮಾನ ಅವಕಾಶಗಳಿದೆ ಆಗ್ಲಿಕ್ಕೆ. ಯಾಕೆ ನಾನು ಆಗಬೇಕು ಅನ್ನೋದು ಕೆಲವೊಂದಿಷ್ಟು ಜನ ನನ್ನ ಮನೆ ಕಷ್ಟಗಳು ಈಡೇರ್ಬೇಕು ಸರ್, ನನಗೊಂದು ನೌಕರಿ ಬೇಕು ಸರ್. ಇದು ನೌಕರಿ ಅಲ್ಲ, ಅದೊಂದು ಸೇವೆ. Indian Administrative Service, Indian Police Service, Karnataka Administrative Service, Karnataka State Police Service, ಅದು ಸೇವೆ, ಲಾಭದಾಯಕ ಹುದ್ದೆ ಅಲ್ಲ. It's not a profitable job. ಅದೊಂದು ಲಾಭದಾಯಕ ಹುದ್ದೆ ಅಲ್ಲ. ಮೂವತ್ನಾಲ್ಕು ರಾಜ್ಯ ಸರ್ಕಾರದ ಇಲಾಖೆ, ನಲವತ್ತಕ್ಕೂ ಹೆಚ್ಚು ಕೇಂದ್ರ ಸರ್ಕಾರದ ಇಲಾಖೆ, ಒಂದು ಜಡ್ಪಿಯ ಸಾವಿರ ಕೋಟಿ ಬಜೆಟ್, ಸ್ಪೆಷಲ್ ಪ್ಯಾಕೇಜ್ ಹೊರತುಪಡಿಸಿ, ಸ್ಯಾಲರಿಯನ್ನು ಹೊರತುಪಡಿಸಿ, ಮಹಾನಗರದ ಸ್ಮಾರ್ಟ್ ಸಿಟಿಯ ಕಂಪ್ಲೀಟ್ ಬಜೆಟ್ ಅನ್ನು ಹೊರತುಪಡಿಸಿ, you are accountable to each and every one of that particular district. ಆ ಜಿಲ್ಲೆಯ ಅಥವಾ ಆ ಡಿಜಿ ಅಂಡ್ ಐಜಿ ಆದ್ರೆ ರಾಜ್ಯದ ಚೀಫ್ ಸೆಕ್ರೆಟರಿ ಆಗಿ ನಾಳೆ ನೀವಾದ್ರೆ ಇಡೀ ರಾಜ್ಯದ ಕ್ಯಾಬಿನೆಟ್ ಸೆಕ್ರೆಟರಿ ಆಗ್ಬಿಟ್ರಪ್ಪ. ಯಂಗೆಸ್ಟ್ ಏಜ್, ಯಂಗೆಸ್ಟ್ ಏಜ್ಗೆ ಇಡೀ ದೇಶದ ಪ್ರತಿಯೊಬ್ಬ ಮನುಷ್ಯನ, ಕಟ್ಟ ಕಡೆಯ ಮನುಷ್ಯನ ಹಿತಾಸಕ್ತಿಗೆ you are responsible, you are accountable. It's not a service, ಅದು ನೌಕರಿ ಅಲ್ಲ. ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಜನ ಸಿನಿಮಾಗಳನ್ನ ನೋಡಿರ್ತೀವಿ.
ಯಾರಿಗೆ ಹೇಳ್ತಿರ್ಲಿಲ್ಲ ನಾವು ಅಷ್ಟ. If you have observe, ಎಲ್ಲೂ ಏನು ಘೋಷಣೆ ಮಾಡಂಗಿಲ್ಲ ನಾವು. ನಾರ್ಮಲಿ ಸುಮ್ಮನೆ ಇರ್ತೀವಿ. ಬೆಕ್ಕದಷ್ಟು ನಾಲೆಜ್ ಇದ್ರೆ ಸೈಲೆಂಟ್ ಇರ್ಬೇಕು, ಯಾರಿಗೆ ಹೇಳ್ಬಾರ್ದು. ಬೆಕ್ಕದಷ್ಟಿಲ್ಲದ ಇಡೀ ಬ್ರಹ್ಮಾಂಡವನ್ನೇ ಗೆಲ್ಲುವ ಶಕ್ತಿ ನಿಮ್ಮಲ್ಲಿರ್ಲಿ. ನಿಮ್ಮ ಸಮಯಕ್ಕಾಗಿ ಕಾಯಿರಿ. Wait for your chance, you will have a chance. Don't go on telling ನಾನು ಅದಾಗ್ಬಿಡ್ತೀನಿ, ಇದಾಗ್ಬಿಡ್ತೀನಿ. ಕಾಲ್ ಎಳಿತಾರ ಸಿಕ್ಕಾಪಟ್ಟೆ, ಕಡಿಮೆನೇ ಇಲ್ಲ ಅದಕ್ಕಂತೂ. ಸ್ವತಃ ಮಾಡಕ ಆಗಂಗಿಲ್ಲ, ಮಾಡವಂಗ್ ಮಾಡಕ್ ಬಿಡಂಗಿಲ್ಲ. ಎಳೆದ ಎಳೆದ. Don't do it. ಹುಡುಗರು ಓದ್ತಾ ಇರ್ಬೇಕಾದ್ರೆ ನಾನು ಹೇಳ್ತೇನೆ, what mistake I did. ನನ್ನ ಹೆಸರು ರವಿ ದ್ಯಾಮಪ್ಪ ಚನ್ನಣ್ಣವರ್. ನಾನ್ ರವಿ ಡಿ ಸಿ ಅಂತ ಹಾಕೊಳ್ತಿದ್ದೆ, ರವಿ ಡಿ ಸಿ ಅಂತ ಹಾಕೊಳ್ತಿದ್ದೆ. ಹ್ಮ್ ಬಂದ್ ಪುಟ್ಟ ಕೆಂಪ ಸೇರ್ಕಂಡ ಡಿ ಸಿ ಹಾಕನಂತ ಡಿ ಸಿ ಇವನು. ನಾನು ಮನಸ್ಸಿನಾಗ ಅನ್ಕೊಳ್ತಿದ್ದೆ, ಹ್ಮ್ ಅದನ್ನ ಹೇಳಂಗಿಲ್ಲ ಈಗ. ರಿಸರ್ವ್ ಮಾಡಿ ಇಟ್ಕೊಳ್ತಿದ್ದೆ ಕಮೆಂಟ್ ಅನ್ನು. ನಂದೊಂದ್ ಚಟ ಐತ್ರಿ, ನಂದೊಂದ್ ಚಟ ಅಲ್ಲ, ನಮ್ಮ ಉತ್ತರ ಕರ್ನಾಟಕ ಚಟ, ಹವ್ಯಾಸ. ನಂದೊಂದು ಹವ್ಯಾಸವಿದೆ, ಏನಂದ್ರೆ ಏನಾದ್ರೂ ನನಗನ್ಸಿದ್ರೆ ಅದನ್ನ ಬರತ್ ತೆಗೆದಿಟ್ಕೊಳ್ತೇನೆ. I will I will write it down what I was suppose to comment and I will wait for the time to come and then right time ಅಲ್ಲಿ ಆನ್ಸರ್ ಮಾಡ್ತೀನಿ. ಯಾಕಂದ್ರೆ ನಾನು ಸಿವಿಲ್ ಸರ್ವಿಸ್ ಓದಬೇಕಾದ್ರೆ ಸ್ವಲ್ಪ ಚಾಣಕ್ಯನನ್ನ ಓದಿಕೊಂಡಿದ್ದೇನೆ. ಚಾಣಕ್ಯನ ಬಗ್ಗೆ ಓದಿದ್ದೀರಾ? ದಯಮಾಡಿ ಯೂಟ್ಯೂಬ್, ಗೂಗಲ್ ಅಲ್ಲಿ ಇರುತ್ತೆ. ಚಾಣಕ್ಯನ ಚಿಕ್ಕ ಚಿಕ್ಕ ವಿಡಿಯೋ ತುಣುಕುಗಳು ಯೂಟ್ಯೂಬ್ ಅನ್ನೆಲ್ಲ ಅವೈಲೇಬಲ್ ಇದೆ. ಒಂದೊಂದ್ಸಾರಿ ಅವಾಗ ಅವಾಗ ನೋಡ್ತಾ ಇರ್ರಿ. ಬಹಳ ಜಟಿಲ ಸಮಸ್ಯೆಗಳಿಗೂ ಕೂಡ ಚಾಣಕ್ಯನ ಮಾತುಗಳಲ್ಲಿ ಉತ್ತರವಿದೆ ಪ್ರಜ ಪ್ರಸ್ತುತ ಕಾಲಕ್ಕೆ. ಹಾಗಾಗಿ ಆ ರೀತಿ ಮಾಡುವವರಿದ್ದರೆ ಅವ್ರನ್ನ ದೂರ ಸರಿಸಿ. ಯಾರ ಹಂಗಂಗ ಅಂತಾರಲ್ಲ, set them aside. Make yourself strong.
Each child is capable of ruling this universe. ನಾನು ಇದೇ ಕುವೆಂಪು ರಂಗಮಂದಿರದಲ್ಲಿ ಎಷ್ಟು ಸಾರಿ ಮಾತಾಡಿದೀನಿ, ಅಷ್ಟು ಸಾರಿ ಈ ಪದ ಹೇಳಿದೀನಿ. Each child is capable of ruling this universe and this is the quote of Upanishad. And ನನ್ನ ಗುರುಗಳು ಹೇಳ್ಕೊಟ್ಟಿದ್ದು ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅವರು. Whatever I am today, it is because of Ramakrishna Ashram. Whatever I am today, if I have done something, if I am going to do bigger things in future, it is because of his blessing. Swami Nirbhayananda Saraswati ಅವರು. Have one guru. ಒಬ್ಬ ಗುರು ಇರ್ಲಿ ನಿಮಗೆ. ನಾನು ಅನ್ಕೊಳ್ತಿದ್ದೆ, each child is capable of ruling this universe. ಪ್ರತಿ ಮಗುವಿಗೂ ಜಗತ್ತನ್ನಾಳುವ ಶಕ್ತಿ ಇದೆಯೇ? ಹಂಗಂದ್ರೆ ಇದೇನಪ್ಪ ಸಣ್ಣ I A S exam? That's how I used to feel myself. You are the result of your thoughts. ನೀವು ನಿಮ್ಮ ಆಲೋಚನೆಯ ಪ್ರತಿಫಲ. ಏನಾದ್ರೂ ಅನ್ಕೊಳ್ಳಿ, ನೀವು ಅದ್ ಆಯ್ತೀರಾ. ಹಂಗ ಅನ್ಕೊಂಡು ಸುಮ್ಮನೆ ಮಕ್ಕಂಡ್ರ ಆಗಲ್ಲ. ಮತ್ತೆ ನಾನು I A S ಆಗ್ತೀನಿ, ನಾನು I P S ಆಗ್ತೀನಿ ಅಂತ ಹೇಳಿ ಬರೆದು ಬಿಟ್ಟು ಮಲಗಿದ್ರೆ ಆಗಲ್ಲ. ಅದಕ್ಕೆ ಬೇಕಾಗುವ ಯೋಜನೆ, ಅದು ಪಂಚವಾರ್ಷಿಕ ಯೋಜನೆ ಅಂತಿರೋ, ಅದು ವರ್ಷದ ಬಜೆಟ್ ಅಂತಿರೋ, ದೇಶಕ್ಕೊಂದು ಪಂಚವಾರ್ಷಿಕ ಯೋಜನೆ ಈಗ ನೀತಿ ಆಯೋಗ ಅಂತ ಬಂದಿದೆಯಲ್ಲ, ಅದು ಬಜೆಟ್ ಇದೆ ತಾನೆ? ರಾಜ್ಯಕ್ಕೆ ಒಂದು ಬಜೆಟ್ ಇದೆ ತಾನೆ? ಒಂದು ವರ್ಷಕ್ಕೆ ಪ್ರತಿ ಇಲಾಖೆಗೂ ಗುರಿ ಉದ್ದೇಶಗಳನ್ನು ನಿಗದಿಪಡಿಸ್ತಾರಲ್ಲ, ನಿಮ್ಮ ಬಜೆಟ್ ನೀವು ರೆಡಿ ಮಾಡ್ಕೊಳ್ಳಿ. ನಿಮ್ಮ ನೀತಿ ಆಯೋಗದ ಬಾಸ್ ನೀವೇ. Come to P P T. ನಿಮ್ಮ ನೀತಿ ಆಯೋಗ, ನಿಮ್ಮ ಬಜೆಟ್ ನ ಕಂಪ್ಲೀಟ್ ಬಾಸ್ ನೀವೇ.